ಇಲ್ಲಿ ಡೌನ್ ಹತ್ರ ಬಂದು ಊಟ ಮಾಡಕ್ ನಿಲ್ಸಿದ್ವಿ. ಊಟ ಮಾಡ್ಕೊಂಡು ಹೊರಟ್ವಿ. ಅಲ್ಲಿ ಆರ್ ಟಿ ಒ ಹಿಂದೆ ಬಂದ, ಹಂಗಾಗಿ ಸೈಡಿಗೆ ನಿಲ್ಸಿ ಊಟ ಮಾಡಿದ್ವಿ. ಊಟ ಮಾಡಿದ್ದಿಲ್ಲ, ಇವಾಗ ಊಟ ಮಾಡಿದ್ವಿ ಗುರು. ಹನ್ನೊಂದುವರೆ ಆಯ್ತು ಊಟ ಮಾಡಿ ಬಿಡೋಷ್ಟೊತ್ತಿಗೆ. ನಮ್ದು ಇನ್ನ ಬೆಂಗಳೂರು ಬಂದು ಎಷ್ಟು ಕಿಲೋಮೀಟ್ರ್ ಐತೆ ಗುರು? ಒಂದು ಮುನ್ನೂರ ಚಿಲ್ಲರೆ ಐತೆ, ಮುನ್ನೂರು ಕಿಲೋಮೀಟ್ರ್ ಮೇಲೆ ಐತೆ. ಹನ್ನೊಂದುವರೆ ಆಗೈತೆ. ಹ್ಮ್ ದೊಡ್ಡಬಳ್ಳಾಪುರ ಇಲ್ಲ ಚಿಕ್ಕಬಳ್ಳಾಪುರ ಗಂಟ ಹೊಡಿಯೋಣ. ಅಲ್ಲಿ ನಾವು ರಾತ್ರಿ ಅಂದ್ರೆ ರಾತ್ರಿನ ರಾತ್ರಿನೇ ಹೋದ್ರೆ ಅಲ್ಲಿ ಏನು ಮಾಡಕ್ ಕೆಲಸ ಇರಲ್ಲ. ಯಾಕಂದ್ರೆ ಅವರೆಲ್ಲ ಬರೋದು ಹತ್ತು ಗಂಟೆ ಮೇಲೇನೆ. ಬೆಳಗ್ಗೆ ಹೋಗಿ ಅಡ್ರೆಸ್ ಹುಡುಕ್ಬೇಕು, ಮಾಲೂರ್ನಾಗ ಎಲ್ಲಿ ಖಾಲಿ ಆಗುತ್ತೆ ಏನು ಅಂತೇಳಿ. ನಮ್ಮ ಗಾಡಿ ನಮ್ಮ ಜೊತೇಲಿ ಒಂದು ಅನಂತಪುರ ಗಾಡಿ ಲೋಡ್ ಆಗಿತ್ತು, ಜೊತೆಗೆ ಬರ್ತನಂತೇಳಿ ನಂಬರ್ ಇಸ್ಕೊಂಡು ಎಲ್ಲಿ ಹೋದ ಗೊತ್ತಿಲ್ಲ ಏನಿಲ್ಲ. ಹೈದ್ರಾಬಾದ್ನಾಗ ಪಾಸ್ ಆಗಿದ್ದ ಗಾಡಿ ಮತ್ತೆ ಸಿಕ್ಕಿಲ್ಲ. ಮೋಸ್ಟ್ಲಿ ಮುಂದೆ ಹೋಗಿರ್ಬೋದೇನೋ, ಹೋಗೋಣ ನೋಡಿ. ಇವಾಗ ಹೋಗ್ತಾ ಇದೀವಿ. ಊಟ ಆತು, ಇವಾಗ ಏನು ಸುಮ್ಮನೆ ನಾನ್ ಸ್ಟಾಪ್ ಹಿಡಿತಾ ಇರೋದೆ. ಒಂದು ನೂರು ಕಿಲೋಮೀಟ್ರ್ ಹೋಗಿ ಎಲ್ಲ ನಾವು ಒಂದು ಚಾ ಕುಡ್ದು ಹೊಡಿತಾ ಇರೋದೆ. ಬನ್ನಿ ಹೋಗೋಮ. ಅನಂತಪುರ ಹತ್ರ ಬಂದ್ವಿ, ನಿದ್ದೆ ಬಂದಂಗಾಯ್ತು. ಟೀ ಕುಡಿತಾ ಇದ್ವಿ, ಗ್ಲಾಸ್ ಒರೆಸಿದ್ದಿಲ್ಲ ಸರಿಯಾಗಿ ಅವಾಗ್ಲೇ. ಇವಾಗ ನಮ್ಮ ಹುಡುಗ ಹೊರಗೆ ಒರೆಸ್ತದನ್ ನೋಡಿ. ನಮ್ಮ ಭಟ್ರು, ಭಟ್ರೆ ಈ ಕಡೆ ಅದು ನಮ್ಮ ಭಟ್ರು ಹೊರಗೆ ಗ್ಲಾಸ್ ಒರೆಸ್ತದನ್. ಕೆಲ್ಸ ಮಾಡು, ಯಾವ್ದೇ ಕೆಲ್ಸ ಮಾಡು, ಅದ್ರ ಯಾವ್ದೇ ಕೆಲ್ಸ ಮಾಡು, ಅದ್ರ ಮೇಲೆ ಶ್ರದ್ಧೆ ಇದ್ರ ಶ್ರದ್ಧೆ ಇರ್ಬೇಕು, ಮರ್ಯಾದೆ ಏನ್ ಹೋಗಲ್ಲ. ತಪ್ಪು ತಿಳ್ಕೊಂಡ ನಮ್ಮ ಹುಡುಗ, ನಾನ್ ಗ್ಲಾಸ್ ಒರ್ಸೋದ್ ಯಾಕೆ ವಿಡಿಯೋ ಮಾಡ್ತೀಯ ಅಂತಾನೆ. ನಿದ್ದೆ ಬಂದಂಗಾತು, ಟೀ ಕುಡ್ದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N A S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇದು ಸೂಲಿಬೇಲಿಯಿಂದ ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ವಿಡಿಯೋ ಅನಂತಪುರಿಗೆ ಎಂಡ್ ಮಾಡಿದ್ದೆ. ಬಾರ್ಡ್ರ್ ಹತ್ರ ಬಂದ್ವಿ, ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು. ನಿದ್ದೆ ಬಂದು ಫಾಸ್ಟಾಗ್ನೇ ದುಡ್ಡು ಕಾಲ ಇತ್ತು, ರೀಚಾರ್ಜ್ ಮಾಡಿ ಇನ್ನೇನು ಆಕ್ಟಿವೇಶನ್ ಅರ್ಧ ಗಂಟೆ ಬೇಕಂತೇಳಿ ಮಕ್ಕೊಂಬಿಟ್ವಿ. ಏಳು ಗಂಟೆಗೆ ಎಚ್ಚರ ಆಯ್ತು. ಎಚ್ಚರ ಆಗಿ ಬಂದು ಇವಾಗ ಕೋಲಾರ ರೋಡಾಗ ಹತ್ತು ಹೋಗ್ತಾ ಇದೀವಿ. ಈ ಬೈಪಾಸ್ ಮಾಡಿರೋದೇ ಗೊತ್ತಿಲ್ಲ ಗುರು, ನಾನು ಒಂದು ನಾಲ್ಕು ವರ್ಷ ಆಗಿತ್ತು ಇತ್ಲಾಗ ಬರ್ದ, ಇವಾಗ ಬಂದಿರೋದು. ಫುಲ್ ಹೈವೇ ಮಾಡಿಬಿಟ್ಟಿದ್ದಾರೆ. ಟೀ ಒಂದು ಟೀ ಅಂಗಡಿ ಇಲ್ಲ ಏನಿಲ್ಲ. ಅಲ್ಲಿ ಟೀ ಅಂಗಡಿ ಐತೆ, ನೋ ಪಾರ್ಕಿಂಗ್ ಬೋರ್ಡ್ ಹಾಕಿದ್ರು. ಪೊಲೀಸ್ ಜೀಪ್ ಜೀಪ್ ಬೇರೆ ನಿಂತಿತ್ತು, ಅದೇ ಬಂದ್ಬಿಟ್ಟೆ. ಟೀ ಕುಡಿಬೇಕು, ಬನ್ನಿ ಎಲ್ಲ ಟೀ ಕುಡ್ದೋಗ. ನಮ್ಮ ಗೆಳೆಯ ಬಂದ, ಹುಚ್ಚ ನನ್ನ ಮಗ, ಅವಸರ ಅವಸರದಾಗ ಹೋಗ್ಬಿಟ್ಟ. ನಿಲ್ಲ ಟೀ ಕುಡಿ ಅನ್ನಂದ್ರು, ಏ ನನಗೆ ಮಾಲ್ ಅರ್ಜೆಂಟ್ ಐತೆ, ನಾನು ಹೊಸೂರ್ಗೆ ಹೋಗ್ಬೇಕಂತ ಹೇಳಿ ಹೋಗ್ಬಿಟ್ಟ. ಖಾಲಿ ಮಾಡಿ ಬಂದರೆ ತೋರಿಸ್ತೀನಿ. ಇಲ್ಲೇ ಇಲ್ಲಿ ಟೀ ಅಂಗಡಿ ಇದ್ದಂಗೆ ಐತೆ ಗುರು, ಟೀ ಕುಡಿಯೋಣ ಬನ್ನಿ ಫಸ್ಟು. ಬೆಳಗ್ಗಿಂದ ಟೀ ಕುಡ್ದಿಲ್ಲ ಏನಿಲ್ಲ. ಟೀ ಕುಡಿದ್ವಿ, ಇವಾಗ ಟೀ ಕುಡ್ದು ಹೊರಡೋದೆ. ಅಯ್ಯಯ್ಯೋ ಗುರುವೇ, ಡೆಫ್ ಹಾಕ್ಸೋದು ಮರ್ತ್ಬಿಟ್ಟೆ. ಒಂದು ಪಾಯಿಂಟ್ ಇತ್ತು ಹೋಗಿ, ಎರಡು ಪಾಯಿಂಟ್ ಇತ್ತು, ಒಂದು ಪಾಯಿಂಟ್ ಹೋಗೇ ಬಿಟ್ಟತ್ತೆ. ಇವಾಗ ಹೊಸಕೋಟೆ ಶೋರೂಮ್ನಾಗ ಹೋಗಿ ಡೆಫ್ ಹಾಕ್ಸ್ಕೊಂಬಕ್ ಗುರು. ಖಾಲಿ ಮಾಡಿ ಬಂದು ಹಾಕ್ಸೋಣ. ಇಪ್ಪತ್ತು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟ್.
ಯಾವುದೋ ಟೋಲ್ ಗೇಟ್ ಬೇರೆ ಐತೆ ಗುರು. ಇದೆ ನೋಡಿ ಕೋಲಾರ ರೋಡು, ದಾಬಸ್ಪೇಟೆನಾಗ ಹತ್ತಿದೆ ಈ ರೋಡು ಸೀದಾ ಕೋಲ ಇದು ಗುರು. ದಾಬಸ್ಪೇಟೆಗೆ ಬಂದರೆ ಸೀದಾ ಕೋಲಾರಿಗೆ ಬರುತ್ತಂತೆ. ಹೊಸಕೋಟೆ ಹೋಗೆಲ್ಲ ಬರಕ್ಕೆ ಮೊದಲು ಸಿಂಗಲ್ ರೋಡ್ ಇತ್ತು, ಇವಾಗ ಸೀದಾ ಕೋಲಾರ್ಗನ ಮಾಡಿಬಿಟ್ಟಾರೆ. ಕೋಲಾರಿಗೆಲ್ಲ ಇನ್ನೇನು ಹೊಸಕೋಟೆ ಸಿಟಿಯಿಂದ ಬರೋ ರೋಡ್ ಐತಲ್ಲ, ಇದು ಕೋಲಾರಿಗೆ ಹೋಗಕ್ಕೆ ಚೆನ್ನಾಗೈತೆ ಅಷ್ಟೇ. ನಾವು ಕೋಲಾರ ಸೈಡ್ ಏನು ಹೋಗಲ್ಲ. ಹೊಸಕೋಟೆ ಹೋದರೆ ಅದೆಲ್ಲ ಅಲ್ಲೇ ನಾವು ಸಿಟಿ ಒಳಗೆ ಹೋಗ್ತೀವಿ, ಈ ಕಡೆ ಏನು ಬರಲ್ಲ. ಏನು ಹಿಂಗೆ ನಾಗ್ಪುರಿಂದ ಬಂದಿದ್ದಂತೆ ಬಂದೈತೆ ಅಂತೇಳಿ ಬಂದ್ವಿ ಅಷ್ಟೇ. ನೋಡಿ ಚಿಕ್ಕ ಜಾಗ ಮಾಡ್ಯಾರ ಗುರು. ಗಾಡಿ ಲೆಫ್ಟ್ ಸೈಡ್ ಆ ಕಡೆ ಈ ಕಡೆ ಒಂಚೂರು ಎಳೆದಾಡಿದ್ರೆ ಟಚ್ ಆಗ್ತತೆ. ಡಿಜಿಟಲ್ ಸ್ಕ್ಯಾನರ್ಗಳು ನೋಡಿವಿ. ಹಾಂ, ಗುಡ್ ಗುಡ್. ಸೈಡಿಗೆ ನಿಂತ್ಕೊಳಪ್ಪ ಗುರುವೇ ಒಂಚೂರು. ಫ್ಯಾಕ್ಟ್ರಿ ಒಳಗೆ ಬಂದಿದ್ವಿ ಹನ್ನೊಂದುವರೆಗೆ.
ಈಗ ಬಂದು
ಬಂದರು ಬಿಲ್ ಎಂಟ್ರಿ ಮಾಡಿಸಿ ಅತ್ಲಾಗೊಬ್ರು ಇತ್ಲಾಗೊಬ್ರು ಮಕ್ಕೊಂಬಿಟ್ಟಿದ್ವಿ. ಬೆಳಗ್ಗೆ ಒಂದು ಎರಡು ಅವರ್ ಮಕ್ಕೊಂಡ್ವಲ್ಲ, ಐದು ಗಂಟೆಗೆ ಎದ್ದು ಏಳುವರೆಗೆ ಎದ್ಬಿಟ್ವಿ. ತಿಂಡಿ ತಿಂದು ಬಂದು ಮಕ್ಕೊಂಡ್ವಿ. ಆಮೇಲೆ ಒಂದುವರೆಗೆ ಎಬ್ಬಿಸಿ ಒಳಗೆ ಬಿಟ್ಟು ಹಗ್ಗ ಟಾರ್ಪಲ್ ಬಿಚ್ಚಿ ಕಾಲು ಕೈ ಮುಖ ತೊಳ್ಕೊಂಡು ಟೀ ಕುಡಿಯೋಣ ಅಂತೇಳಿ ಹೊರಗೆ ಬಂದ್ವಿ. ಸ್ಯಾಂಪಲ್ ತಗೊಂಡೋಗಿ ಪಾಸ್ ಮಾಡೋಕೆ ಪಾಸು ಫೇಲ್ ಅಂತ ಹೇಳೋಕ್ಕೆ ಎರಡು ಅವರ್ ಬೇಕಂತೆ. ಅದಕ್ಕೆ ಹಿಂಗೆ ಟೀ ಕುಡಿಯೋಣ ಅಂತ ಬಂದ್ವಿ. ನಮ್ಮ ಹಿಂದ್ಗಡೆ ಬಾಯ್ಲರ್ ಕಾಣ್ತಾ ಇದೆ ನೋಡಿ, ಅಲ್ಲೇ ಇರೋದು ಗಾಡಿ. ಇದು ಪಾರ್ಕಿಂಗ್, ಇದು ಪಾರ್ಕಿಂಗ್ನಾಗೆಲ್ಲ ಸೀದಾ ಒಳಕ್ಕೆ ಹೋಗ್ಬೋದು. ಆ ಕಡೆ ಫ್ಯಾಕ್ಟ್ರಿಗಳ ಹೋಗ್ಲಿಲ್ಲ ನಾವು. ಇಲ್ಲಿ ಒಳಕ್ಕೆ ಬಕೀಟು, can, ನೀ ಗ್ಯಾಸು ಏನೇನು ತಗೊಂಡೋಗಂಗಿಲ್ಲ ಗುರು, ಎಲ್ಲ ಇಲ್ಲಿ ಇಟ್ಟಿದ್ದಾರೆ ನೋಡಿ. ತಿರ್ಗಾ ಆ ಕಡೆನೂ ಅದು ಗ್ಯಾಸ್ ಅದೆಲ್ಲ ತಗೊಂಡೋಗಂಗಿಲ್ಲ ಅಂತ ಒಳಕ್ಕೆ. ಮಂಗ್ಳೂರ್ನಾಗ ಒಂದು ಫ್ಯಾಕ್ಟ್ರಿನಾಗೆ ರಿಲಯನ್ಸ್ ಕಂಪ್ನಿನಾಗೆ ಕುಕ್ಕರ್ ಒಳಕ್ಕೆ ಬಿಟ್ಟಿದ್ದಿಲ್ಲ, ಹಂಗಾತು ಇಲ್ಲಿ. ಇಲ್ಲೇ ಐತೆ ಹೋಟ್ಲು, ಬನ್ನಿ.
ಹಗ್ಗ ಟಾರ್ಪಲ್ ಬಿಚ್ಚಿ ನಿಲ್ಸಿದ್ವಿ. ಇನ್ನಿಲ್ದ ಅನ್ಲೋಡ್ ಮಾಡಿದ್ರು, ಸೈಡಿಂದು ಎಳೆಯಕ್ಕೆ ಬರಲ್ಲ ಅಂತೇಳಿ ಜೆ ಸಿ ಬಿನ ನಾವು ಒಳಗೆ ಹತ್ತಕ್ಕೆ ಬಿಡಲಿಲ್ಲ. ಯಾಕಂದರೆ ನಮ್ಮದು ಪ್ಲ್ಯಾಟ್ಫಾರಮ್ ಅಲ್ಲಿಗೆಲ್ಲ ಇರೋದು. ಅನ್ನು ಒಂದೇ ಮಾತು ಹೇಳಿದ್ದು, ಎಲ್ಲನ ಮುರಿತು ತೂತು ಬಿತ್ತಂದರೆ ಒಲ್ಲ ಹೊಸದೇ ಅಲ್ಲಿಗೆ ಹಾಕ್ಸ್ಕೊಡ್ಬೇಕು ಸಿಲ್ವರದ್ದು ಅಂತ ಹೇಳಿದ ಮೇಲೆ ಅವರು ಸ್ಪಾ ನಾವು ಹೈಟೆಕ್ ಬಿಚ್ ಅವ್ರು ಹೈಟೆಕ್ ಬಿಚ್ಚ ಅಂದರು, ನಾವು ಬಿಚ್ಚಲ್ಲ ಅಂತಂದ್ವಿ. ಆಮೇಲೆ ಅವರೇ ಹೋಗಿ ಸ್ಪಾನರ್ ತಗೊಬಂದು ಬಿಚ್ಚಿದ್ರು. ಒಂದು ಸೈಡಿಂದ ಬಿಚ್ಚಿದ್ದೀವಿ, ಇನ್ನೊಂದು ಸೈಡಿಂದ ರೈಟ್ ಸೈಡಿಂದ ಹಂಗೆ ಬಿಟ್ಟಿದ್ದೀವಿ. ಒಂದು ಸೈಡಿಂದ ಬಿಚ್ಚಿ ಅನ್ಲೋಡ್ ಮಾಡ್ತಿದ್ದಾರೆ ನೋಡಿ. ಇದೇ ಫಸ್ಟ್ ನಾನು ಹೈಟೆಕ್ ಬಿಚ್ಚಿರೋದು. ಇಲ್ಲಿವರೆಗೂ ಎಲ್ಲಿಗೆ ಹೋದರೂ ಹೈಟೆಕ್ಗೆ ಬಿಚ್ಚಿದ್ದಿಲ್ಲ. ಅದು ಎಂಥ ಕಷ್ಟ ಆದ್ರೂ ಹೈಟೆಕ್ ಬಿಚ್ಚಿದ್ದಿಲ್ಲ. ಯಾಕೆ ಗೊತ್ತಾ ಗುರು? ಅದಕ್ಕೆ ಮೂವರು ಬೇಕು. ಹೈಟೆಕ್ ಎತ್ತಕ್ಕೆ ಮೂವರು ಬೇಕು, ಇಳ್ಸಕ್ಕೆ ಮೂವರು ಬೇಕು.
ಫೈನಲಿ ಖಾಲಿ ಮಾಡಿದ್ರು ಗುರು. ಜೆ ಸಿ ಬಿನಿಗೆ ಎದುರಿಸಿದ್ದೆ, ಒಂಚೂರು ಅಲ್ಲಿಗೆ ಮುರಿದೋದ್ರೆ ನಿನ್ ಮೇಲೆ ನೋಡು ಅಂತ ಹೇಳಿ ಅಲ್ಲಿಗೆ ಒಂದೊಂದು ಚೂರು ಕ್ರಾಚ್ ಮಾಡಿದ್ದೇನೆ. ಇದಕ್ಕೇನಾಗಲ್ಲ. ಇವಾಗ ಒಂದು ಸೈಡ್ ಹೈಟೆಕ್ ಬಿಚ್ಚಿ ಅನ್ಲೋಡ್ ಮಾಡಿದ್ವಿ. ನಾವು ಬಿಚ್ಚಲ್ಲ ಅಂದ್ರೆ ಅವರೇ ಸ್ಪಾನರ್ ತಕೊಬಂದು ಬಿಚ್ಚಿದ್ರು. ಆಮೇಲೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಬಿಚ್ಚಿದ್ ನಾನು, ಇಲ್ಲಾಂದ್ರೆ ಬಿಚ್ಚಕ್ಕೆ ಬಿಡ್ತಿದ್ದಿಲ್ಲ. ಇನ್ನೊಂದು ಸ್ವಲ್ಪ ಆಯ್ತು, ಒಂದು ಕಾಲು ಗಂಟೆಗೆ ಆಗುತ್ತೆ. ಇನ್ನೂರು ಕೆ ಜಿ ಸಾಲ್ಟೇಜ್ ಬೇರೆ ತೋರಿಸ್ತದನ್ ಗುರು. ಕ್ಲೀನಾಗಿ ಕಸ ಹೊಡ್ಕೊಂಡು ಹೋಗೋಣ, ಅಲ್ಲಿ ಕಾಟದಾಗ ಹೋದಾಗ ಗೊತ್ತಾಗುತ್ತೆ.
ಈ ಟ್ಯಾಂಕ್ ಫುಲ್ ಡೀಸೆಲ್ ಇತ್ತಲ್ಲಿ. ಹೋ, ಡೀಸೆಲ್ ಇರಲಿಲ್ಲ ಅಲ್ಲಿ. ಇಲ್ಲಿ ಡೀಸೆಲ್ ಖಾಲಿ ಆಗೈತೆ. ಇನ್ನೂರು ಕೆ ಜಿ ಸಾಲ್ಟೇಜ್ ತೋರಿಸ್ತದಾನೆ. ಈ ಥರ ತಾಡ್ಪಲ್ ಹಾಕೇ ಬಂದ್ರೂ ಸೈಡಿಗೆ ಎಲ್ಲಿ ಉದ್ರಕ್ಕೆ ಚಾನ್ಸೇ ಇರಲ್ಲ. ಹಿಂದೇನು ಉದ್ರಿಲ್ಲ. ಅದು ಹೆಂಗೆ ಸಾಲ್ಟೇಜ್ ತೋರಿಸ್ತಾನೆ ನೋಡೋಣ ನಾವು. ಕಾಟ ಅಡ್ಜಸ್ಟ್ಮೆಂಟ್ ಹಿಂಗೈತೆ. ಇವಾಗ ಖಾಲಿ ಮಾಡ್ಕೆ ಬಂದು ಹೈಟೆಕ್ ಬಿಚ್ಚಿದ್ವಲ್ಲ, ಅದನ್ನೆಲ್ಲ ಟೈಟ್ ಮಾಡಿದ್ವಿ. ಕೈ ಎಲ್ಲ ಹೆಂಗಾಗಿದ್ದಾವೆ, ಶರ್ಟ್ ಎಲ್ಲ ಫುಲ್ ಮಸಿ ಆಗೈತೆ. ಇವಾಗ ಸ್ನಾನ ಮಾಡಕ್ ಟೈಮ್ ಇಲ್ಲ, ಇನ್ನೇನು ಊರಿಗೆ ಹೋಗ್ತೀವಿ. ಖಾಲಿ ಮಾಡಿದ್ವಿ ಅಲ್ಲೇ ಎಲ್ಲ ಹಾಕಿದೀವಿ ನೋಡಿ. ಇವಾಗ ಅಲ್ಲಿ ಬಕೆಟ್ ಟವೆಲ್ ಇಟ್ಟು, ಹಾ ಬೆಲ್ಟ್ ಇರ್ಲಿ ಬಾ ಹಂಗೆ ನೋಡಿ. ಹಿಂದೆ ಆಂಗ್ಲರ್ ಹಾಕಿದ್ವಿ. ಇದಕ್ಕೊಂದ್ ಜೊತೆ ಕುಚ್ ತಕೊಂಬ ಹಾಕ್ಬಿಟ್ರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಆ ಮ್ಯಾಟಿಗೆ ರೇಡಿಯಮ್ ಹಾಕಿಸ್ನಿ, ಒಂದ್ ಕಡೆಗೆ ರೆಡ್ಡು, ಒಂದ್ ಕಡೆ ಲಾಸ್ಟಿಗೆಲ್ಲ ಸೆಂಟ್ರಿಗೆ ವೈಟ್ ಹಾಕ್ಸ್ಬಿಡೋಣ ಅಂತ. ಇವಾಗ ಅಲ್ಲಿ ದಾರಾಗ ಸಿಗ್ತತೆ, ಅಲ್ಲಿ ಹಾಕ್ಸಿದ್ರೆ ಅದು ರಿಫ್ಲೆಕ್ಟ್ರ್ ಹಿಂದೆ. ಬನ್ನಿ ಫಸ್ಟ್ ಸಾಮಾನು ತಕೊಂಬಂದು ಕಾಲ್ಕಂಬ ತೊಳ್ಕೊಂಬರೋಣ.
ಇವಾಗ ಹೊಲ್ಟಿವಿ ಫ್ಯಾಕ್ಟ್ರಿಯಿಂದ. ಕ್ಲೀನಾಗಿ ಕಾಲ್ಕೊಂಬಕ್ಕ ತೊಳ್ಕೊಂಡು ಹೊಲ್ಟಿ ಗುರು. ಹೊಸೂರು ರೋಡ್ನಾಗ ಬಂದಿದ್ವಿ ಖಾಲಿ ಮಾಡೋಕ್ಕೆ. ಮಾಲೂರಿಂದ ಒಂದು ಐದಾರು ಕಿಲೋಮೀಟ್ರು ರೋಡು. ಸೂಪರ್ ರೋಡ್ ಗುರು. ಟಾಪ್ ಹಾಕಿದ್ರೆ ಟಾಪೇ ತೆಗಿಯಂಗಿಲ್ಲ, ಹಂಗೈತೆ ರೋಡು. ಖಾಲಿ ಗಾಡಿ ಹೋಗೋದು ಕಷ್ಟ ಐತೆ ಒಂಚೂರು. ಹ್ಮ್ ಎಲ್ಲಿ ಗುರು? ಹಾ ಹೋಗೋಣ, ಅರ್ಜೆಂಟ್ನಾಗ ಹೊರ್ಟಿದ್ವಿ. ಹಾಂ, ಮಾಲೂರು ದಾಟ ತಕನ ಅಲ್ಲಿಂದ ರೋಡ್ ಚೆನ್ನಾಗೈತೆ. ಆಮೇಲೆ ಅಲ್ಲೊಂದು ಸ್ವಲ್ಪ ಗುಂಡಿ ಬಿದ್ದೈತೆ. ಈ ಹೊಸ ರೋಡ್ನಾಗ ಎಲ್ಲ ಇಷ್ಟ ನೋಡಿ ಗುರು. ಇವಾಗ ಹೋಗಿ ಡೀಸೆಲ್ ಬೇರೆ ಖಾಲಿ ಆಗಕ್ಕೆ ಬಂದತ್ತೆ. ಬೆಳಗ್ಗೆ ಒಂದು ಎರಡು ಸಾವಿರ ಹಾಕ್ಸ್ಕಿದ್ದೆ ಹೊಸಕೋಟೆಗೆ. ಇವಾಗ ನಮ್ಮ ಓನರ್ ಹಾಕ್ಸ್ತಾರೆ. ಇನ್ನೇನು ಸೀದಾ ಏನಂಗೆ ದುರ್ಗದ ಮಕ್ಕೆ ಹೋಗ್ತಾ ಇರೋದೆ, ಹೋಗಿ ನೋಡೋದೆ. ಈ ಟ್ರಿಪ್ಪು ಅಹಮದಾಬಾದ್ ಹೋಗೋಣ ಅಂತ ಇದ್ದೀನಿ. ಗಂಗಾವತಿಯಿಂದ ಭತ್ತಕ್ಕೆ ಹೋಗೋಣ ಅಂತ ಎಸ್ಟಿಮೇಟ್ ಹಾಕಿದ್ದೀನಿ. ಇನ್ನು ನೋಡ್ಬೇಕು. ಅಲ್ಲಿ ಗಾಡಿ ನಾಳೆ ಲೋಡಿಗೆ ಹೋಗ್ತವೆ. ಆ ಹೋಗಿ ಲೋಡ್ ಆದ್ವು ಅಂದರೆ ದುರ್ಗದ ದುರ್ಗದಿಂದ ಇನ್ನೇನು ಎಮ್ ಟಿ ಹೋಗ್ಬಿಡೋದೆ. ಏನಂದ್ರೆ ಎಮ್ ಟಿ ಹೋಗ್ಲೇಬೇಕು ನಾವು, ನೂರು ನೂರೈವತ್ತು ಕಿಲೋಮೀಟ್ರ್ ಲೋಡಿಗೆ. ನಮ್ಮ ದುರ್ಗದಾಗ ಏನು ಆಗಲ್ಲ. ಇವಾಗ ಮೆಕ್ಕೆಜೋಳ ಆಗ್ತದೆ ಸೇಲಮ್ಗೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಬೊಂಬಾಯಿ ಮೈನ್ಸ್ ಆಗುತ್ತೆ, ಮೈನ್ಸಿಗೆ ಹೋಗೋದಿಲ್ಲ ನಾವು. ಟೀ ಕುಡಿಯೋನ್ ಗುರು, ತಲೆ ಕೆಟ್ಬಿಟ್ಟತೆ. ಅಲ್ಲಿ ಗೇಟು ಇದು ಫ್ಯಾಕ್ಟ್ರಿ ಹೊರಗೆ ಟೀ ಅಂಗಡಿ ಇತ್ತು, ಟೀ ಕುಡಿಯೋಣ ಅಂತ ಹೋದರೆ ಅವಣ್ಣ ಬಾಕ್ಲಾಕೊಂಡು ಮನೆಗೆ ಹೋಗ್ಬಿಟ್ಟಿದ್ದ, ಅಲ್ಲಿ ಟೈಮ್ ಆಗಿಬಿಟ್ಟತೆ. ಓಕೆ, ಇವಾಗ ಇಲ್ಲೆಲ್ಲ ಕುಡ್ದೆ ಹೋಗೋಣ ಬನ್ನಿ, ಹೊರಗಡೆ ಸಿಗು ಮೈಮೇಲೆ.